ಎಲ್ಲರಿಗೂ ನಮಸ್ಕಾರ. ತಿರುಪತಿಗೆ ಹೊಂಟೀವಿ. ಸೊ ನಮ್ಮ ಸಲಿಂದ ಕಾರ ವೆಯ್ಟ್ ಮಾಡತೈತಿ. ನಮ್ಮ ಸಲಿಂದ ಕಾರ್ ವೆಯ್ಟ್ ಮಾಡತ್ತಾರ. ಈಗ ಇಲ್ಲಿ ನೋಡ್ಬೋದು, ಕಾರ್ ತಗೊಂಬಂದಾರ ನಮ್ಮ ಸರು. ತೆಲಗಿ ಸ್ಟೇಷನ್ಕಂತೂ ಬಂದೇವಿ. ಪಾಪ ರಾತ್ರಿ ನಮ್ಮ ನೀಲ್ಕಂಠ ಅನ್ನಾರು ನಮ್ಮನ್ನು ಬಿಡಾಕ್ ಬಂದಾರ. ಎಲ್ಲಾರು ಹಾಯ್ ಮಾಡ್ರಿ. ನಮ್ಮ ಬಳಗ ನೋಡ್ರಿ, ಅಣ್ಣ ಫುಲ್ ಈಗ ನಮ್ಮ ಸಲಿಂದ ಹೈರಾಣ ಆಗಿ ಬಿಟ್ಟು ರಾತ್ರಿ ಟೈಮ್ ಎಷ್ಟಾಗೈತ್ರಿ? ಹೆಚ್ಚು ಕಡಿಮೆ 11 ಆಗೈತಿ. ಅದ್ರ ಸಲುವಾಗಿ ಇಲ್ಲೆಲ್ಲ ಬ್ಯಾಗ್ ತೊಗೊಳತ್ತೀವಿ. ಹೊಂಟೇವಿ ನಾವಿನ್ನ ಗುರುಗಳ.
ಸಂತೋಷ್ ಅವರು ಇಲ್ಲಿ ತೆಲಗಿ ಸ್ಟೇಷನ್ಯಾಗ ಕೂತೀವಿ. ನಾ ಟ್ರೈನ್ ಬರಾಕ ಇನ್ನೂ 2, 2.5 ತಾಸು ಅದ. ಆದರೂ ಏನೈತಿ, ಏನೋ ಅಡ್ಡ ಆಗ್ತೀವಿ ಅಂದ್ರೆ ಬ್ಯಾಡ ಅನ್ನತ್ತಾರ. ಈಗ ಏನೈತಿ, ಹೋಗು ಮೂಡ್ನ್ಯಾಗ ಇದೀವಿ. ಮತ್ತು ನಾಳೆ ಮುಂಜಾನೆ ಎದ್ದ ಮತ್ತೆ ಶುರು ಹಚ್ಕೋತೀವಿ. ಟ್ರೈನ್ ಬಂದ ಮೇಲೆ ನೀವು ನೋಡ್ತೀವಿ ಬೇಕಾದ್ರೆ.
ತಿರುಪತಿಗೆ ಹೊಂಟೀವಿ, ಕತ್ಲಾಗೈತಿ, 12 ಗಂಟೆ ಆಗೈತಿ. ನೀಲ್ಕಂಠಣ್ಣ ನಮ್ಮನ್ನು ಬಿಟ್ಟು ಹೋದ್ರು. ಕಟ್ಟೆ ಕೂತು ಸರ್ ನಾವು ಮಾತುಕತೆ ಆಗತ್ತೀವಿ. ಎಲ್ಲ ನಮ್ದು ಪ್ರವಾಸದ ವ್ಲಾಗ್ಗಳ್ನ ನಿಮ್ಗೆ ತೋರಿಸ್ಕೊತ ಹೋಗ್ತೀನಿ.
ಡ್ಯಾನ್ಸ್ ಮಾಡ್ರಿ ಗೌಡ್ರೆ.
ತಿರುಪತಿ ತಿರುಮಲ ವೆಂಕಟೇಶ, ಒಂದು ನಿಮಿಷ ಗೌರಿಂದ ತಿರುಪತಿ, ತಿರುಪತಿ ಗೋವಿಂದ, ಗೌರೇನೆ ಎಲ್ಲ ಮಾಡ್ಬಿಟ್ಟು ಗೋವಿಂದ ತಿರುಪತಿ ತಿರುಮಲ ವೆಂಕಟೇಶ. ಸೊ ನಮ್ಮ ಗೌಡ್ರು, ನಾವು ತಿರುಪತಿಗೆ ಹೊಂಟೀವಿ. ಗೌಡ್ರಿಗೆ ತಂಡಿ ಹಿಡಿದು ಬಿಟ್ಟಿದೆ.
ತಿಂಡಿ ಹೆಚ್ಚಾಗಿ.
ಗೌಡ್ರು ತಂಡಿ ಹಿಡಿದು ಬಿಟ್ಟು ಪೂರ್ತಿ ಕಿವಿಗೆಲ್ಲ ಕವರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಮುದ್ದೆಗಿದ್ದಾರೆ.
ಸೊ ನಮ್ಮ SSK sir ಗೌಡ್ರಿಗೆ ತುಂಬಾ ಕಾಳಜಿ ವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ಅಗ್ಗ ಸರ್ ಕೂಡ ಫುಲ್ ಮಾಪ್ಲರ್ ಅನ್ನ ಹಾಕೊಂಡು ನೋಡಿ ಹೆಂಗ್ ಕಾಣ್ತಿದ್ದಾರೆ.
ತುಂಬಾ ಮುದ್ದಿ ಮಾಡ್ಕೊಂಡಿದ್ದಲ್ಲಪ್ಪ.
ಅಗ್ಗ ಸರ್ ಅವರೇ, ಒಂಚೂರು ಮಾತಾಡ್ಬೇಕು ನೀವು. ಈ ಪ್ರಸಂಗದ ಬಗ್ಗೆ ಏನ್ ಅನ್ನಿಸ್ತಾ ಇದೆ ನಿಮಗೆ ಅಂತ ಇವತ್ತು?
ಮೆತ್ತಗಾಗಿ ಬೆಚ್ಚಗೆ ಮಕ್ಕೊಂಡ್ರ.
ಸೊ ಇಲ್ಲಿ ನಮ್ಮ ಪ್ರಕಾಶ್ ಅವರು ಫುಲ್ ಮಲ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ಹೇಳ್ತೀನಿ, ಪ್ರಕಾಶ್ ಅವ್ರಿಗೆ ಈ ವರ್ಷ ಬೂಂದಿ ಹಂಚು ಒಂದು ಸಮಯ ಸಂದರ್ಭ ಏರ್ಪಡಲಿ ಅಂತ ಹೇಳ್ತೀನಿ.
ಮುಂದೆ ಬೇಡ, ಒಮ್ಮೆ ಒಮ್ಮೆ ಹೋಳಿಗೆನೆ ಹಂಚಂಗಾಲಿ.
ಹೋಳಿಗೆ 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 ಹೋಳಿಗೆ.
ಏನೇ ಹಂಚ್ಲಿ ಒಟ್ಟ ಎರಡು ಕುಡಿಸೆ ಹಂಚ್ಲಿ ಒಟ್ಟ.
ಸೊ ನಮ್ಮ ಈ ಒಂದು ತಿರುಪತಿ ಹೋಗು ಪ್ಲಾನಿಗೆ ಕಾರಣೀಭೂತರು ರಾಜು ಅಣ್ಣವರು. ಸೊ ರಾಜು ಅಣ್ಣವ್ರಿಗೆ ನಾವು ಯಾವತ್ತು ಚಿರಋಣಿ ಆಗಿರ್ತೀವಿ.
ಏ ಆಗ್ರಿ. ಚಿರಋಣಿ. ಬಾಗೇವಾಡಿ ಈ ಸ್ಟೇಷನ್ ನಿಂದ ಒಟ್ಟು ಎಷ್ಟು ಜನ ಹೊಂಟಿದಾರೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡಬೇಕು ರಾಜು ಅವರು.
78 ಜನ ಸರ್.
ಓ
4 ಹುಡುಗರು ಸಣ್ಣವರು, 74 ಜನ ದೊಡ್ಡವರು.
ತುಂಬಾ ಅಭಿನಂದನೆಗಳು. ಇಷ್ಟು ಜನರನ್ನು ಕೂಡ ಅತ್ಯಂತ ಕಾಳಜಿಯಿಂದ ಕರ್ಕೊಂಡೋಗಿ ಕಾಳಜಿಯಿಂದ ಕರ್ಕೊಂಡ್ಬರ್ಬೇಕನ್ನುವಂಥ ಗುರುತರವಾದ ಜವಾಬ್ದಾರಿಯನ್ನ ಹೊತ್ತಿರ್ತಕ್ಕಂಥ ರಾಜು ಅವರಿಗೆ, ಯಾಕಪ್ಪ ಅಂದ್ರ ಪ್ರತಿ ವರ್ಷ ಎಷ್ಟು ಜನ ಕರ್ಕೊಂಡು ಹೋಗಿ ಬರ್ತಾರತ್ತ, ಅದು ಹೆಮ್ಮೆ ಸಂಗತಿ ನಮಗ.
ಮೇಂಟೈನ್ ಮಾಡ್ಕೊಂಡು ವರ್ಷ ಮಾಡ್ತೀವಿ ಸರ್.
ಪ್ರತಿ ವರ್ಷನೂ ಎಷ್ಟು ಜನ ಕರ್ಕೊಂಡು ಹೋಗ್ತಾರ ಅಂತಂದ್ರ ಎಲ್ಲರಿಗೂ ತಿರುಪತಿ ತಿಮ್ಮಪ್ಪನ ಕೃಪೆ ತೋರಬೇಕು ಅನ್ನುವಂಥ ಒಂದು ಮಹಾದಾಶೆಯಿಂದ ಈ ಒಂದು ಕಾರ್ಯಕ್ಕೆ ಕೈ ಹಾಕಿದಾರ. ಪ್ರತಿ ವರ್ಷನೂ ಇನ್ನ ಹೆಚ್ಚೆಚ್ಚಿಗೆ ಆಗಲಿ ಅನ್ನುವಂಥ ನಾವೊಂದು ಆರೈಕೆಯನ್ನ ಮಾಡಿ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ವಿರಾಮ ಕೊಡೋಣ.
ಎಸಿ ಸ್ಲೀಪಿಂಗ್ ಏರಿಯಾ ಯಾವ
ಹೆಸರಣ್ಣ.
ಅರ್ಧಂಬರ್ಧ ನಿದ್ದೆ ಆಗೈತಿ, ಇನ್ನೊಂದು ಸ್ವಲ್ಪ ನಿದ್ದೆ ಮಾಡಿದ್ರೆ ಕ್ಲಿಯರ್ ಆಗ್ತದೆ.
ಗದಗ ಸ್ಟೇಷನ್ಗೆ ಬಂದೇವಿ. ಈಗ ಜಸ್ಟ್ ಗದಗ ಸ್ಟೇಷನ್ಗೆ ಬಂದು ಇಳ್ದೇವಿ. ನಮ್ಮ ಸರು ಅಗದಿ ತೆಳಗ ಹಾಸ್ಕೊಂಡು ನಿದ್ದೆ ಮಾಡಾಕತ್ತಾರೆ. ಎಲ್ಲರಿಗೆ ಮುಂಜಾನೆಯ ಶುಭಾಶಯಗಳು. ನಾವು ಎಲ್ಲ ವಕೀಲರ ಬಳಗ ಸತತವಾಗಿ ಎರಡನೇ ವರ್ಷ ತಿರುಪತಿಗೆ ಹೊಂಟಿವಿ. ಇದು ಗದಗ ಸ್ಟೇಷನ್ದಲ್ಲಿ ನಿಂತಿದ್ದೇವೆ.
ಇನ್ನ ಬರ್ತದ ಬರ್ತದ.
ಸೊ ಗದಗ ಸ್ಟೇಷನ್ದಿಂದ ಇನ್ನೇನು ಟ್ರೈನ್ ಬರ್ತಿದೆ, ಹರಿಪ್ರಿಯ ಎಕ್ಸ್ಪ್ರೆಸ್ಗೆ ಹೋಗ್ತೀವಿ.
ಶ್ರೀಮದ್ರಮಣ ಗೋವಿಂದ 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 ಗೌಡ್ರ ಗೋವಿಂದ ಗೋವಿಂದ ಗೋವಿಂದ
ವೆಂಕಟರಮಣ ಸ್ವಾಮಿ ಗೋವಿಂದ,
ಗೋವಿಂದ
ಶ್ರೀಮದ್ ರಮಾರಮಣ ಗೋವಿಂದ
ಗೋವಿಂದ.
ಗೋವಿಂದ
ಗೋವಿಂದ.
ಶ್ರೀಮದ್ರಮಣ ಗೋವಿಂದ ಗೋವಿಂದ.
ಹುಬ್ಬಳ್ಳಿ ತಿರುಪತಿ ಟ್ರೈನ್ ಹೊಂಟೈತಿ ಈಗ.
ಜನರಲ್ ಇದು
ಆಗೋಟ್ರಿ ನೋಡ್ರಿ, ನಾಷ್ಟಾ ಮಾಡೋದು ತಡ್ರಿ.
ಏನಪ್ಪ ಗೌಡ ತಿನ್ಕೊಳ್ರಿ ಮೊದ್ಲು, ಆಮೇಲೆ ಬಿದ್ಕೊಳಕತ್ರಿ.
ಸೊ ಎಲ್ಲಾರು ತಿರುಪತಿ ಹುಬ್ಬಳ್ಳಿ ಟ್ರೈನ್ಯಾಗ ಬಂದು ಕುಂತೀವಿ. ಇದ್ರ ಬಗ್ಗೆ ನಮ್ಮ SGH sir ಎರಡು ಮಾತಾಡ್ಬೇಕು.
ತಿರುಪತಿ ಹುಬ್ಳಿ ಅಲ್ಲ, ಹುಬ್ಳಿ ತಿರುಪತಿ.
ಎರಡೇ ಮಾತು
ಇವರು ಹುಬ್ಳಿ ತಿರುಪತಿ, ತಿರುಪತಿ ಹುಬ್ಳಿ ಅಲ್ಲ.
ಮಾತಾಡ್ರಿ
ಯಾವಾದ್ರಿ ಅದನ್ನೇ ಹೇಳ್ರಿ.
ಏನ್ರ ಮಾತಾಡ್ಕೇಳ್ರಿ.
ಗೌಡ್ರು ಪಾಸ್ಗೊತ್ನಾಗತ್ತಾರ. ನಾವು ಈಗ ಏನೈತಿ, ಗೌಡ್ರಿಗೆ ತಿಂಡಿ ತಿಂದು ಪಾಸ್ಗೊಳ್ರಿ ಅಂತ ಹೇಳಿವಿ.
ಅಲ್ಲ.
ಇನ್ನು ಬಾಚ್ಕೋಬೇಕಾದ್ರ ನಾಯಿ ಬೇಕು.
ಸರ್. ನಿಂಬುದು ಸರ್, ನಿಂಬುದು
ನಮಸ್ಕಾರ.
ಇವತ್ತಿನ ದಿವಸ ನಾವು ನಿನ್ನೆಯಿಂದ ಅತ್ಯಂತ ಖುಷಿಯಿಂದ, ಅತ್ಯಂತ ವಿಜೃಂಭಣೆಯಿಂದ, ಅತ್ಯ ಆತ್ಮೀಯರಿಂದ ನಾಗನಗೌಡರ ಸಮಕ್ಷಮದಲ್ಲಿ
ಆತ್ಮೀಯರಾದಂತ
ನಲ್ಮೆಯರಾದಂತ
ನಲುಮೆಯರು,
ನೇತೃತ್ವದಲ್ಲಿ
ಒಲುಮೆಯರು,
ಅವ್ರ ಸೀನಿಯರ್ ಆದಂತ
ಅವರ ಸೀನಿಯರಿಟಿ ನೇತೃತ್ವದಲ್ಲಿ ನಾವು ತಿರುಪತಿ ಪ್ರವಾಸವನ್ನ ಕೈಗೊಂಡಿದ್ದೀವಿ. ತಿರುಪತಿ ತಿಮ್ಮಪ್ಪ ಇಲ್ಲಿರ್ತಕ್ಕಂಥವ್ರು ಎಲ್ಲರಿಗೂ
ಒಳ್ಳೇದ್ ಮಾಡ್ಲಿ.
ಸಕಲ ಆರೋಗ್ಯ ಭಾಗ್ಯ ಧನ ಧಾನ್ಯ
ಒಳ್ಳೇದನ್ನ ಮಾಡ್ಲಿ, ಅವು ಏನದಾವ ಹೊಸು ಕೊಟ್ಟು ಕಾಪಾಡ್ಲಿ
ಅದು ಇದು ಅನ್ನೋದು ಬೇಡ, ಮತ್ತೆ ಬಿಟ್ಟು
ಅಂತ ತಿಳ್ಕೊಂಡು ನಾನು ಆ ಭಗವಂತನಲ್ಲಿ ಆಶಿಸ್ತೀನಿ.
ಹಾ, SPL sir, ನೀವೊಂದ್ ಎರಡು ಮಾತು.
ಜೊತೆಗೆ ಸೀನಿಯರು ಒಂದೆರಡು ಹಿತನುಡಿಗಳನ್ನ ಉದುರಿಸ್ಬೇಕಂತ ತಿಳ್ಕೊಂಡಿದ್ದೀನಿ.
ಎಲ್ಲ ಹೇಳುವಂತ ಮಾತೇನೈತಿ?
ನಾ ಎಡ ಮೆಮೊ ಹಾಕ್ಬಿಡ್ತೀನಿ.
ಏ ಗೌಡ್ರ ಅಧ್ಯಕ್ಷರ,
ಎಲ್ರಿಗೂ ಶರಣ ಶರಣಾರ್ಥಿ.
ಹೌದು.
ಇವತ್ತು ಗದಗ ಜಂಕ್ಷನ್ ಇಂದ 7:30 ಗಂಟೆಗೆ ಹುಬ್ಬಳ್ಳಿ ಟು ತಿರುಪತಿ ಹೊಂಟಿದ್ದೀವಿ. ಇವತ್ತು ಸಂತೋಷದ ಶುಭ ದಿನ. ಎಲ್ಲರಿಗೂ ಆ ಗೋವಿಂದ ಒಳ್ಳೇದನ್ನು ಮಾಡಲಿ ಅಂತ ಹಾರೈಸಿ.
ಒಳ್ಳೇದನ.
ಮುಗಿಸ್ಬಿಟ್ರಿ.
ಈಗ ಸ್ವಲ್ಪ ಪ್ರಕಾಶ್ ಅವ್ರೆ.
ನಾವೇನು ಹೆಚ್ಚಿಗೆ ಹೇಳಿದ್ರೆ ಎಲ್ಲ ನಮ್ ಗೌಡ್ರು ಹೇಳ್ಯಾರ, ಗೌಡ್ರು ಹೇಳದಂಗ.
ಕೆಲಸ ಮಾಡ್ತೀನಿ ನಾನು.
ಬಂದು ಜೋಡ ಮಾಡ್ಕೊಂಡಿರ್ತಾನೆ.
ಏನಾಗಬಾರ್ದು
ಸೂಪರ್.
ಪ್ರಕಾಶ್ ಅವ್ರೆ, ಇಡ್ಲಿ ಹೆಂಗದ್ರಿ?
ಸರ್, ಸ್ವಲ್ಪ ನೀರು ಕೊಡ್ಬೇಡಿ.
ಸೊ ನಾವು ತಿರುಪತಿಗೆ ಟ್ರೈನಲ್ಲಿದ್ದೀವಿ. ನಾವು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತಿರುಪತಿಗೆ ಹೋಗ್ತೀವಿ. ಎಲ್ಲ ಈಗ ತಾನೇ ಊಟ ಆಯ್ತು.
ಅರಿವಿ ತಲೋ ಕೊಡಪ್ಪ, ಎಲ್ಲದ?
ಸೊ ಊಟ ಮುಗಿಸ್ಕೊಂಡ್ ಕೇಸಿಂದ ಇನ್ನೇನ್ ತಿರುಪತಿಗೆ ಹೋಗ್ತೀವಿ. ಮುಂದಿನ ಸ್ಟಾಪ್ ತಿರುಪತಿ ಬರ್ತೈತಿ. ಸೊ ನಮ್ ಸರ್ ಎಲ್ಲ ಪ್ಯಾಕಿಂಗ್ ನಡೆಸ್ಯಾರ, ಗೌಡ್ರ ತಯಾರಾಗಕತ್ತಾರ.
ಎಲ್ಲರಿಗೂ ಶುಭ ಸಂಜೆ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತಿರುಪತಿ ಬರ್ತದ. ತಿರುಪತಿ ಬಂದ ತಕ್ಷಣ ಎದ್ದು ಹೋಗ್ತೀವಿ. ನಮ್ ಗುರುಗಳಿಗೆ ಚಂತನ ನಿದ್ದೆ ಹೊಡೆದಾರು, ಒಂದ್ ಜರಾರಿ ಎದ್ದಾರ ಇವತ್ತು ಹಗಲೊತ್ತ ಬೆಚ್ಚ ಬಡತನ ನಿದ್ದೆ ಹೊಡೆದಾರ ನೋಡ್ರಿ. ಇವತ್ತು ಸದ್ದ ಅವ್ರಿಗೆ ಪಾಳೆ ಕಸ್ತೀವಿ ಟಿಕೆಟ್ ತೊಗೊಳಕ. ಕೊಡಚಿನ ಮಲಕಿ ಗೋಕಾಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ, ಗೋಕಾಕ ಕರದಂಟ ಬೆಳಗಾವ ಕುಂದ ತಿಂದಿದ್ದು ನೆನಪಿಲ್ಲ, ವಿನಾಯಕ ಸಾಸ್ಟುಟ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿನ್ಸಿದ್ದು ನೆನಪಿಲ್ಲ. ತಿನಿಸಿದನೆಲ್ಲ ಅಂಜತೇನಂತ ತಿಳ್ಕೊಬೇಡ ನನ್ನ ಗೆಳತಿ, ನೀ ಬಿಟ್ಟು ಹೊಂಟಾಗ ಏನು ದಕ್ಕವಲ್ದ ಗಳಗಳ ಅಳತೇನೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಜಗದೊಳಗೆ ಮೊದಲು ಜನಿಸಿದಳು, ಹುಡುಕಿದರೆ ಮೂಲ ಸಿಗದಯ್ಯ. ಗುಡಿರದ ದೇವಿ ಇವಳಯ್ಯ. ಮನಸ್ಸು ಮಗುತರ ಪ್ರೀತಿಯಲಿ, ಹರಸು ಹಸುತರ ತ್ಯಾಗದಲ್ಲಿ. ಗಂಗೆ ತುಂಗೆಗಿಂತ ಪಾವನಳು, ಬೀಸೋ ಗಾಳಿಗಿಂತ ತಂಪಿವಳು, ಜಗತೂಗೋ ಜನನಿ ಜೀವದ ದೈವದಾಯಿ, ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು, ನಾನಿನೇ ದೈವ ಅಂತ ಕಾಲು ಮುಗಿದರು. ಇನ್ನೇನು ನಾವು ತಿರುಪತಿಗೆ ಬಂದೇವಿ. ತಿರುಪತಿ 9:30 ಟೈಮ್ ಆಗೈತಿ. ಸೊ ತಿರುಪತಿಗೆ ಬಂದು ಮುಟ್ದೇವಿ. ಈಗ ಟಿಕೆಟ್ ಸಿಕ್ಕರೆ ಟಿಕೆಟ್ ತಗೋಬೇಕು. ಟಿಕೆಟ್ ತಗೊಂಡ ಇನ್ನ ಮ್ಯಾಗ ಮೆಟ್ಲು ಹತ್ತೀವಿ. ಸೊ ಮೆಟ್ಲು ಹತ್ತಿದ್ರೆ ತೋರಿಸ್ತೀವಿ. ಏನಂತೀರಿ? ಈಗ ತಿರುಮಲಕ್ಕೆ ಹೊಂಟೇವಿ. ಸರ್ ಅದಾರ. ಜಸ್ಟ್ ಈಗ ತಾನೇ ಬಂದು ಮುಟ್ಟಿದ್ವಿ ಟ್ರೈನಿಂದ. ಸೊ ಈಗ ಮೇಲೆ ಹೋಗ್ಬೇಕು ತಿರುಪತಿಗೆ. ಸರ್ ಇಲ್ಲಿ ನೋಡ್ರಿ, ತಿರುಮಲಕ್ಕೆ ಹೋಗ್ತೀವಿ. ಇನ್ನೇನು ತಿರುಪತಿಗೆ ಬಂದು ಈಗ ನಮ್ಮ ಬ್ಯಾಗ್ ಎಲ್ಲ ಸ್ಕ್ಯಾನ್ ಮಾಡ್ಕೊಂಡೇವಿ.
12 ಅನ್ನಕ, 12 ಗಂಟೆ ಅನ್ನಕ.
ಸೊ ಟೈಮ್ ಈಗ 11, 10:30 ಆಗಿರ್ಬೋದು.
10:40.
ಸೊ ಟೈಮ್ 10:40 ಆಗೈತಿ. ಈಗ ತಿರುಪತಿಗೆ ಬಂದೇವಿ. ಈಗ ಬ್ಯಾಗ್ಗಳೆಲ್ಲ ಚೆಕ್ ಆದವು. ಇನ್ನೇನು ತಿರುಮಲಕ್ಕೆ ಹೊಕ್ಕಿವಿ. ನಾವು ನಿನ್ನೆ ರಾತ್ರಿ 12 ಗಂಟೆಗೆ ಬಸವನ ಬಾಗೇವಾಡಿ ತೆಲಗಿ ಸ್ಟೇಷನಿಂದ ಬಿಟ್ಟು ಇವತ್ತಿನ ದಿನ 5ನೇ ತಾರೀಕು ರಾತ್ರಿ 10:30 ಗಂಟೆ ಸುಮಾರಿಗೆ ತಿರುಪತಿಯ ಈ ಒಂದು ತಿರುಮಲಕ್ಕೆ ಹೋಗುವಂತ ಸ್ಕ್ಯಾನ್ ಸೆಕ್ಷನ್ ಅಲ್ಲಿ ಬಂದು ನಿಂತಿದ್ದೀವಿ. ನಮ್ಮ ಜೊತೆ ನಮ್ಮ ಸಂಜಯ್ ಸರ್ ಇದ್ದಾರೆ, ಗೌಡ್ರು ಇದ್ದಾರೆ, ನಮ್ಮ ಹಗ್ಗ ಸರ್ ಇದ್ದಾರೆ. ಸೊ ಇನ್ನೇನು ಒಂದು 15-20 ನಿಮಿಷದಲ್ಲಿ ತಿರುಮಲಕ್ಕೆ ಹೋಗಿ ನಾವು ಸೇರ್ತೀವಿ, ತಲುಪ್ತೀವಿ. ಸೊ ತಿರುಮಲಕ್ಕೆ ತಲುಪಿದ ಮೇಲೆ ನಾವು ಯಾವ ರೀತಿ ದರ್ಶನ ಪಡಿತೀವಿ, ಯಾವ ರೀತಿಯಲ್ಲಿ ಕ್ಯೂ ಅಟೆಂಡ್ ಆಗ್ತೀವಿ ಅನ್ನೋದನ್ನ ನಾ ಹೇಳ್ತೇನೆ.
ರೂಮ್ಸ್ ಎಲ್ಲ ಸಿಕ್ಕಿದಾವೆ. ರೂಮು ANC ಮತ್ತು JNC SNC ಅಲ್ಲೆಲ್ಲ ಅಲಾಟ್ ಆಗಿದಾವೆ. ಈಗ ರೂಮ್ ಕಡೆ ಹೊಂಟೀವಿ. ಈಗ ಸ್ನಾನ ಮಾಡಿಕೊಂಡು ದರ್ಶನಕ್ಕೆ, ಧರ್ಮ ದರ್ಶನಕ್ಕೆ ಹೋಗ್ತೀವಿ.
ದರ್ಶನಕ್ಕ
ಸರ್, ಒಂದೆರಡು ಮಾತು.
ಸ್ನಾನ ಮಾಡಿಲ್ಲ, ಹಿಂಗಾಗಿ ಮಾತಾಡುವಂತ ಪ್ರಶ್ನೆ ಬರಂಗಿಲ್ಲ.
ಸ್ನಾನ ಸ್ನಾನ ಮಾಡೋದು, ಸ್ನಾನ ಮಾಡ್ಲಾರ್ಕ ಮಾತಾಡುವಂತ ಪ್ರಶ್ನೆ ಬರಂಗಿಲ್ಲ ಅಂತಾರೆ.
ಅದಕ್ಕೆ ಸ್ನಾನ ಮಾಡಿದ ಮೇಲೆ
ಸೊ ನಮ್ಮ SBL sir ಒಂದೆರಡು ಮಾತು.
ಅವ್ರು ಹೇಳೋದಕ್ಕ ಕೇಳೋದಕ್ಕೆ ಸಮಯ
ನಿದ್ದಿಲ್ಲಾರ್ದಂಗ
ಕುತ್ಕೊಂಡು ಕುತ್ಕೊಂಡು ಪಾಳೆ ಹಚ್ಕೊಂಡೇವಿ.
ರೂಮ್ ತಗೊಳ್ಳಿಕ್ಕೆ ಲೈನ್ ಹಚ್ಚಿ ಈಗ ತಾನೇ ರೂಮ್ ಸಿಕ್ಕಿದೆ. ಹೋಗಿ ಸ್ನಾನ ಮಾಡಿ ದರ್ಶನಕ್ಕೆ ಹೋಗ್ಬೇಕಂತ. ಧನ್ಯವಾದಗಳು.
ಶುಭ ಮುಂಜಾನೆ ಎಲ್ಲರಿಗೂ.
ಇನ್ನ ಮುಖ ಇಲ್ಲವಪ್ಪ ತೊಳ್ಕೊಂಡಿಲ್ಲ, ಎಲ್ಲಿ ಮುಂಜಾನೆ.
ತಿಮ್ಮಪ್ಪ ಒಳ್ಳೇದು ಮಾಡಲಿ. ನಾವು ಬೆಳತನ ಪಾಳೆ ಹಚ್ಕೊಂಡು ಈಗ ನಮಗೆ ರೂಮ್ ಅಲಾಟ್ ಆಗ್ಯಾವು. ಇನ್ನು ಸ್ನಾನ ಮಾಡಿಕೊಂಡು ಆ ಭಗವಂತನ ದರ್ಶನ ಮಾಡಿಕೊಂಡು ಎಲ್ಲರೂ ಪುನೀತರಾಗೋಣ ಅಂಥೇಳಿ ಎಲ್ರಿಗೂ ಮತ್ತೊಮ್ಮೆ ಶರಣ ಶರಣಾರ್ಥಿ.
ಜೈ ಹೇಳ್ಬಿಡ್ತೀನಿ.
ಇವತ್ತು ತಿರುಪತಿ ದರ್ಶನ ಪಡ್ಕೊಂಡೇವಿ. ಪಡ್ಕೊಂಡು ಇನ್ನೇನ ಹೋಗ್ಬೇಕು, ಕೆಲವೊಂದಿಷ್ಟು ಶಾಪಿಂಗ್ ಮಾಡ್ಬೇಕು. ಈಗ ನಾಷ್ಟಾ ಮಾಡೋದೈತಿ. ಪ್ರಕಾಶ್ ಅವ್ರು ಬರತ್ತಾರ, ಗೌಡ್ರು ಬರತ್ತಾರ. ಹೆಂಗಾಗೈತಪ್ಪ ಅಂತಂದ್ರೆ ಈ ತಿರುಪತಿಗೆ ಬಂದೇವಂದ್ರೆ ಒಟ್ಟು 24 ತಾಸು ನಿಂದ್ರದು ಫಿಕ್ಸ್ ಆದಂಗೆ ಕಾಣ್ತೇವೆ ನಾವು. ಗೌಡ್ರ ಏನತ್ತೀರಿ, ಒಟ್ಟು 24 ತಾಸು ನಿಂತು ದರ್ಶನ ತಗೊಳೋದಕ್ಕೆ ಒಟ್ಟು ನಾವು
ಗಟ್ಟಿ
ಇಲ್ಲ, ಅದು ಕರೆಕ್ಟ್ ಐತ್ರಿ.
ಗಟ್ಟಿಯಾಗೀವಿ.
ಗಟ್ಟಿಯಾಗಿ.
24 ತಾಸು ಡಿಜಿಟಲ್ ಇರ್ಲಾರ ಇರುದ, ಫೋನ್ ಇಲ್ಲ ಏನಿಲ್ಲ,
ಹಾಂ ಹಾಂ,
ಹಾ, 24 ತಾಸು
24 ತಾಸು ಅದು
ಅದು
ಒಟ್ಟ Relax mood.
full relax mood.
ಇದು ವರ್ಷಕ್ಕೊಂದ್ಸಲ ಬರ್ಬೇಕಂತ ಅನಿಸ್ತೈತಿ.
ಇಂಪಾರ್ಟೆಂಟ್. ಹಾಂ,
ಈ ತಿರುಪತಿಗೆ ಒಟ್ಟು ಬಂದ್ರೆ ಮೊಬೈಲ್ ಇಲ್ಲ ಏನಿಲ್ಲ, 24 ತಾಸು ನಮ್ಮ ತಾಳ್ಮೆಯನ್ನ ಆ ತಿರುಪತಿ ತಿಮ್ಮಪ್ಪ ಪರೀಕ್ಷೆ ಮಾಡ್ತಾನ ಅಂತ ಅನಿಸ್ತೈತಿ.
24 ತಾಸು
ನೋಡ್ರಿ, ಈ ತರ ತಿರುಪತಿ ತಿರುಮಲಕ್ಕ ಬಂದ್ರ ಹಿಂಗ ಅನಿಸ್ತೈತಿ.
ಎಲ್ಲಿ?
ಸೊ ಇಲ್ಲಿ ನಮ್ಮ ಹಗ್ಗ ಸರ್ ಅದಾರ, ಇಲ್ಲಿ ನಮ್ಮ SSK sir senior ಅದಾರ. ಸೊ ಸೀನಿಯರ್ಗೆ ಒಂದೆರಡು ಮಾತು ಕೇಳೋನು, ಏನಂತಾರ ಈ ತಿರುಪತಿ ತಿಮ್ಮಪ್ಪನ ಬಗ್ಗೆ.
ನಮಸ್ಕಾರ. ನಾ ಈ ವಿಷಯದ ಸಂಬಂಧಪಟ್ಟಂತೆ ತಮಗೆಲ್ಲರಿಗೂ ವಿನಂತಿಸಿಕೊಳ್ಳೋದು ಏನಂತಂದ್ರೆ,
ಮುಂಜಾನೆ 6 ಗಂಟೆಗೆ,
ಎರಡನೇ ಬಾರಿಗೆ ತಿರುಪತಿ ದೇವಸ್ಥಾನಕ್ಕೆ ನಾವು ದರ್ಶನ ಪಡ್ಕೊಂಡೇವಿ.
5 4ಕ್ಕೆ ಬಿಡ್ತೀವಿ ನಾವು.
ಬೆಳಗ್ಗೆ 5:15 ನಮ್ಮ ದರ್ಶನ ಆಯಿತು.
4 ಗಂಟೆಗೆ ಬಿಡ್ತೀವಿ. ಹೊಲ್ದಾಗ ಬರ್ತೀವಿ ನಾವು.
ಆದರೆ ನಿಜವಾಗ್ಲೂ
3 ಗಂಟೆಗೆ ಬಸ್
ನಿನ್ನೆ ಬೆಳಗ್ಗೆ 8:30ಗೆ ನಾವು ದರ್ಶನಕ್ಕೆ ಧರ್ಮ ದರ್ಶನದಲ್ಲಿ ಪಾಲ್ಗೊಂಡೇವಿ. ಆದರೆ ಅಲ್ಲಿಂದ ಬೆಳಗಿನ ಜಾವ 5:15ರವರೆಗೂ ಕೂಡ ಏನು ನಮಗೆ ನೋವುಗಳಿದಾವು, ತ್ರಾಸುಗಳಿದಾವು, ಅವೆಲ್ಲ ಕ್ಷಣಾರ್ಧದಲ್ಲಿ ಆ ಗರ್ಭಗುಡಿ ಪ್ರವೇಶವನ್ನು ನೋಡಿದಾಗ ಕ್ಷಣಾರ್ಧದಲ್ಲಿ ಇರ್ತಕ್ಕಂಥ ಎಲ್ಲ ನೋವುಗಳು ಮಾಯ ಆಗಿದ್ದು, ನಿಜವಾಗ್ಲೂ ಏನಪ್ಪಾ ಅಂತಂದ್ರೆ ದೇವಸ್ಥಾನಕ್ಕೆ ನಾವು ದರ್ಶನ ಕೊಡ್ತಕ್ಕಂಥದ್ದು ಮುಖ್ಯ ಉದ್ದೇಶ ಏನು ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ನೋವು ನಿವಾರಣೆ ಮಾಡ್ಕೊಳ್ಳಿಕ್ಕೆ. ಆದ್ರೆ ಆ ನಿವಾರಣೆ ನನಗೆ ಇವತ್ತಾಗಿದೆ ಅಂತ ನಾನು ಸ್ಪಷ್ಟವಾಗಿ ನನ್ನ ಮನಸ್ಸೇಚ್ಛೆಯಿಂದ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಧನ್ಯವಾದಗಳು.
ನಾಷ್ಟಾ ಮಾಡಾಕತ್ತೀವಿ, ಸಾಮೂಹಿಕವಾಗಿ ನಾಷ್ಟಾ ಮಾಡತ್ತೀವಿ. ಇಡ್ಲಿ ಒಂಥರ ಬ್ಯಾರೆ ಥರ ಅದಾವ, ನಮ್ಮ ಕಡೆ ಮಾಡುವಂಗಿಲ್ಲ, ಆದ್ರೂ ಚೆನ್ನಾಗೈತಿ. ಸೊ ನೋಡೋಣ ಹೆಂಗೈತಿ ಅಂತೇಳಿ. ಸರ್ ಇಡ್ಲಿ
ಚೆನ್ನಾಗಿದೆ, ಬಟ್ ಆದ್ರೆ ನಮ್ಮ ಥರ ಇವು ಸಿಗ್ತಿಲ್ಲ ಅಂತ ನನಗೆ ಅನಿಸ್ತಾ ಇದೆ.
ಇವತ್ತಿನ ದಿನ ತಿರುಪತಿ ಪ್ರವಾಸ ಮುಕ್ತಾಯ ಆಯಿತು. ರೂಮನ್ನ ಚೆಕ್ಔಟ್ ಮಾಡಿ ಇನ್ನೇನು
ಸಂಸಾರ ಕೊಳ್ಳೆ ಬಿದ್ದದ.
ಶಾಪಿಂಗ್ ಮಾಡ್ಲಿಕ್ಕೆ ಹೋಗಾಕತ್ತೀವಿ. ಸರ್ ಇದ್ರ ಒಂದು ಮಾತು ಹೇಳ್ತಾರೆ, ಏನ್ರಿ ಅದು? ಸಂಸಾರ ಕೊಳ್ಳೆ ಬಿದ್ದೈತಿ.
ರೂಮ್ ಚೆಕ್ಔಟ್ ಆದ ಕೂಡಲೇ ನಮ್ಮ ಬ್ಯಾಗಿನ ಸಂಸಾರ ಕೊಳೆ ಬಿದ್ದದ. ಬಿಡ್ಲಾರ ಕರ್ಮ ತಗೊಂಡು ಜಿಗಿಬೇಕಾಗ್ತದ.
ಒಂದ್ಸಲ ಪ್ರಕಾಶ್ ಅವ್ರ ನೀರು ತಗೊಂಡ್ಬಿಡ್ರಿ ಹಂಗ.
ಅವ್ರ ಹಿಡ್ದು ಐದ ತೋರಿ.
ಈಗ ಇವ್ರು ಅದಾರಲ್ಲ, ಇವರೇ ನಮ್ಮ ರೂಮಿನ ಓನರು.
ಗೌಡ್ರು ಬಾತ್ ಹೇಳ್ರಿ ಹಂಗ.
ಈಗ ಲಾಸ್ಟಿಗೆ ಕೀಲಿ ಹಾಕ್ಯಾರ, ಕೀಲಿನೂ ತೊಗೊಂಬರಾಕತ್ತಾರ. ಅವ್ರು ಕೀಲಿ ಕೊಟ್ರು, ಇವತ್ತಿನ ಮುಗೀತು ಕೆಲಸ.
ಏ ಕೀಲಿ ಇಲ್ಲೇ ಅದ, ಕೊಡಕ್ ಹೊಂಟಿ.
ಹಾಂ, ಕೀಲಿ ಕೊಡಾಕ್ ಹೊಂಟ್ರ, ಕೊಟ್ಟು ಕಿಸಿಂದ ಇಲ್ಲಿಗೆ ಬರ್ರಿ, ನಾವು ಇಲ್ಲೇ ಇರ್ತೀವಿ.
ಸಚಿನ್ ಅಣ್ಣ ರೂಮಲ್ಲಿ ನಮ್ಮ ಲಗೇಜ್ನೆಲ್ಲ ಇಟ್ಟೇವಿ.
ಸುಖ ಆಯ್ತು ನೋಡ್ರಿ ಅವ್ರಿಗೆ.
ಗೌಡ್ರು ಕುಂತಾರೆ.
ನಮ್ಮ ಡೋಲಿ ಕೂತದ.
ಸೊ ಈಗ ಗೌಡ್ರು ಎಲ್ಲರನ್ನ ಕರ್ಕೊಂಡು ಈಗ ಶಾಪಿಂಗ್ ಮಾಡಕ್ ಹೊಂಟೇವಿ.
ಕರ್ಕೊಂಡ
ಸೊ ಶಾಪಿಂಗ್ ಮುಗಿಸ್ಕೊಂಡು ಏನೈತಿ,
ಏನ್ ಕಳ್ಕೊಂಡು ಹೋಗೋದ್ರಿ?
ಹೊಳ್ಳಿ ಬಂದು ಲಗೇಜ್ ತೊಗೊಂಡು ತಿರುಪತಿ ಹೋಗ್ತೀವಿ. ಮುಂಜಾನೆ 6ಕ್ಕೆ ಟ್ರೈನ್ ಐತಿ. ಮುಂಜಾನೆ 6ಕ್ಕೆ ಟ್ರೈನ್ ಹತ್ತಿ ಊರ ಕಡೆ ಹೋಗುದೈತಿ. ನೋಡು ನಾಳೆಗೆ ಏನೇನಕ್ಕೈತಿ.
ಇನ್ನು ಇವತ್ತು ಇದು ಕಪ್ ಅಂದ್ರೆ ಇದು ಅಪ್ಪ.
ಗೋವಿಂದ ಗೋವಿಂದ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ.
ಸೊ ತಿರುಪತಿ ತಿಮ್ಮಪ್ಪನ ದರ್ಶನ ತಗೊಂಡು ಇನ್ನೇನು ಶಾಪಿಂಗ್ ಮಾಡಕ್ಕೆ ಹೋಗ್ಬೇಕು. ಸೊ ಸರ್ ಎಲ್ಲ ಬರಾಕತ್ತಾರೆ. ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ನೋಡಿಬಿಟ್ರೆ ಹೆಂಗೆ ಅನಿಸ್ಬಿಡ್ತೈತೆ ಅಂತಂದ್ರೆ it is very good. ಎಷ್ಟು ನಾವು ಕಾಯ್ದು ತಾಳ್ಮೆಯಿಂದ ಕಾಯ್ದು ಕ್ಯೂ ಹಚ್ಚಿರ್ತೀವಲ್ಲ, ಆ ಎಲ್ಲ ತಾಳ್ಮೆನೂ ಸಹಿತ ಒಂದೇ ಇದ್ರಾಗ ಮಾಯ ಆಗ್ಬಿಡ್ಬೇಕು. ಆ ಒಳಗೇನು ಹೊಕ್ಕಿರ್ತೀವಲ್ಲ, ಆ ದ್ವಾರ ಬಾಗಲ್ದಾಗ ಹೋಗುವಾಗ ಅದೆಲ್ಲ ಮರ್ತು ಬಿಡ್ತೈತಿ. ಅಷ್ಟು ಭಾರಿ ಐತಿ ದೇವಸ್ಥಾನದ ಆವರಣ. ಇಲ್ಲಿ ಹಿಂದೆ ಇಲ್ಲಿ ಒಂದು ಸ್ಕ್ರೀನ್ ಅದ, ನೋಡ್ಬೋದು ನೀವು. ಸರ್ ಅದಾರ ಇಲ್ಲಿ ಹಿಂದೆ ಗೌಡ್ರು ಸರ್. ಭಾರಿ ಒಳ್ಳೆ ಒಂದು ದೇವಸ್ಥಾನ, ಬರಬೇಕು ನೋಡ್ತಕ್ಕಂಥ ಭಾಳ ಇತಿಹಾಸ ಇರ್ತಕ್ಕಂಥ ಒಂದು ದೇವಸ್ಥಾನ. ಸೊ ಇದು ದೇವಸ್ಥಾನದ ಹಿಂದೆಲ್ಲ ಲೈಟಿಂಗ್ಸ್ ಅದಾವ, ಅತ್ಯುತ್ತಮವಾಗಿ ಬಂದೈತಿ, ನೋಡ್ಬೋದು.
ಕಾಶ್ಮೀರ ಹೆಣ್ಣ ಬೆಕ್ಕಿನ ಕಣ್ ಏನ ನಿನ್ನ
ಓ
ತಿರುಮಲದ ನಮ್ಮ ಯಾತ್ರೆ ಮುಗೀತು.
ಮುಂಜಾನೆ 2 ತಾಸು ಅಲ್ಲಿ ಬೇರೆ
ಸೊ ತಿರುಮಲದ ಯಾತ್ರೆಯನ್ನು ಮುಗಿಸ್ಕೊಂಡು ಈಗ ತಿರುಪತಿ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಸರ್ ಎಲ್ಲ ರೆಡಿಯಾಗಿದ್ದಾರೆ, ಬ್ಯಾಗು ಕೂಡ ರೆಡಿಯಾಗಿದ್ದಾವೆ. ನಮ್ಮ ರಾಜು ಚವ್ಹಾಣ್ ಅಣ್ಣವರು ಕೂಡ ತಯಾರಾಗ್ತಾ ಇದ್ದಾರೆ. ನಮ್ಮ ಪ್ರಕಾಶ್ ಅವರು ಕೂಡ ಜಾಕೆಟನ್ನು ಹಾಕೊಂಡು ರೆಡಿ ಆಗಿದ್ದಾರೆ.
ಇನ್ನ ಇಲ್ಲಿ ತನ ನಾವು ಬಡತನ ವೇಟ್ ಮಾಡ್ಬೇಕು.
ಸೊ ಪ್ರಕಾಶ್ ಅವ್ರಿಗೆ ಕೇಳೋಣ, ನಮ್ಮ ಹಗ್ಗ ಸರ್ ಕೂಡ ರೆಡಿ ಆಗ್ಯಾರ. ಸೊ ಅದನ್ನ ನೋಡಿಕೊಂಡು ಮುಂದೆ ರೈಲ್ವೆ ಸ್ಟೇಷನ್ದೊಳಗೆ ಏನಾಗ್ತಾ ಅಂತ ಹೇಳ್ತೀನಿ.
3:10 ಹಚ್ಚಿ ಬಿಡು ನಿಲ್ಲೇ. ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ ಗೋವಿಂದ
ಬಾಲಾಜಿ ಗೋವಿಂದ ಗೋವಿಂದ ಪದ್ಮಾವತಿ ಗೋವಿಂದ.
ಎಲ್ಲಾರ್ಗು ಒಳ್ಳೇದಾಗ್ಲಿಯಪ್ಪ ಗೋವಿಂದ.
ಗೋವಿಂದ
ಮುಂದಿನ ವರ್ಷ ಇನ್ನ ಜಾಸ್ತಿ ಮಂದಿ ಬರ್ಲಿ ಗೋವಿಂದ.
ಗೋವಿಂದ
ಬೇಡಿದೆಲ್ಲ ಫಲ ಕೊಡಪ್ಪ ಗೋವಿಂದ.
ಗೋವಿಂದ ಗೋವಿಂದ.
ಗೋವಿಂದ.
ಹರ್ಷ ಉಲ್ಲಾಸದ ಶುಭ ದಿನಕ್ಕೆ ಸಂತೋಷದ ಉಡುಗೊರೆಯು. ಸ್ನೇಹಿತರೆ, ಶಿರಡಿ ಇಂದ ಆಲ್ಮಟ್ಟಿ ಟ್ರೈನಿಗೆ ಹೋಗ್ಬೇಕಾದ್ರೆ ಬಾಗಲಕೋಟೆ ಸ್ಟೇಷನ್ದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಹಿರಿಯರು ಹತ್ತಿದ್ದಾರೆ. ಲಾವಣಿ ಪದಗಳನ್ನ ಹಾಡ್ತಾ ಇದ್ದಾರೆ. ತುಂಬಾ ಸೊಗಸಾಗಿ ಒಂದೆರಡು ಲಾವಣಿ ಪದಗಳನ್ನ ಹಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ.
ಹಾಡ್ರಿ ನಿಮ್ದು ಸದ್ದ ಹಾಡ ಬಾ ಬಸವತಿ.
ಬ್ಯಾಸಿಗಿ ದಿವಸಕ್ಕ ಬೇವಿನ ಮರ ತಂಪು. ಹಾಡ್ರಿ, ನಾ ಹಾಡಾತೀನಿ, ನೀವು ಹಾಡೋಲಾಗಿರಿಲ್ಲ. ನಮಗ್ ಬರಂಗಿಲ್ಲ ಅವು, ನಮ್ಮ ಪಿಕ್ಚರ್ ಹಾಡ ಹಾಡ್ತೀವಿ, ಅಂತಿ ಪದ ನಮಗೆಲ್ಲಿ ಬರ್ತಾವ. ಚಿಗವ ಹಾಡ್ರಿ.
ನೀ ಬಾ ಈಚ ಕಡೆ.
ನೀರಿಗೆ ಹೋದ ತಂಪ ತಿಳದಾರೆ ಹಿಡದಾಳ, ತಂಪ ತಿಳದಾರೆ ಹಿಡದಾಳ, ನಂಕಾಲ ಗುಂಪ ತುಗಲ್ಯಾಗ ನೆಲದಾಳ.
ಸುಮ್ ನುಡಿಯೋದು ಅಟ್ಟೆ.
ಹೌದನ್ರಿ?
ಹಾ.
ಮತ್ ನೀವು ಆಡಿಲ್ಲಪ್ಪ, ನೀವು ಆಡಿದ್ರಿ, ನಾ ಇವ್ರೊಂದು ಆಡಿದ್ವಿ, ನೀವೊಂದು ಆಡಿಲ್ಲ.
<laughs>
ಮುತ್ತಿನ ಮೋಲಿ
ಒಂದ್ಸಲ ಈ ಕಡೆ ಸರಿ.
ಸಾಧು ಸಂತಾರ ಬಳಗವ ಹೂವಿನ ಇಟ್ಟೋದ ಹೋಗುವರ.
ಸೊ ಸ್ನೇಹಿತರೆ, ಈಗ ತಾನೇ ಆಲ್ಮಟ್ಟಿ ಸ್ಟೇಷನ್ಗೆ ಬಂದು ತಲುಪಿದ್ವಿ. ಸೊ ಗೋವಿಂದ ಗೋವಿಂದ. ಅದಕ್ಕೆ ನಮ್ಮನ್ನ ಕರ್ಕೊಂಡು ಹೋಗಾಕ ನಮ್ಮ ನೀಲ್ಕಂಠಣ್ಣವ್ರು ಬಂದಾರ. ಸೊ ಕಳ್ಸಾಕು ಬಂದಿದ್ರು, ಈಗ ಕರ್ಕೊಂಡು ಹೋಗಾಕು ಬಂದಾರ. ಅವರು ನಮ್ದು ಲಾಗ್ ಮಾಡತ್ತಾರ. ಸೊ ಇಲ್ಲಿ ನೋಡ್ಬೋದು, ನೀಲ್ಕಂಠನಾರ ಒಂದು ಹಾಯ್ ಅಂದ್ಬಿಡ್ರಿ. ಗೋವಿಂದ ಗೋವಿಂದ. ಬರ್ರಿ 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 ಬರ್ರಿ.